ಅದಕ್ಕೆ ಏನು ಸಂಬಂಧ ಐತೆ ಸರ?
ನೋಡಿದ್ ಇಲ್ಲ, ಆದ್ರೂ ಹೇಳ್ದೆ ಅಂದ್ರೆ ಈಗ ನಂದು
ಈಗ ಅಲ್ರಿ, ಈಗ ಈಗ ಅಲ್ಲ, ನಮಗೂ ನೀವು ಇದು ನಂಗೇನು ಸಮಸ್ಯೆ ಅದಲ್ರಿ. ಅಂದ್ರೆ ಈಗ ಅದು ಹೆಂಗಾಯ್ತು ಅನ್ನೋದು ಗೊತ್ತಾಗಲಿಲ್ಲ ಸರ್ ನನಗೆ. ಅದ್ರ ಸಲುವಾಗಿ ಈಗ ನಿಮ್ಮ ನಿಮ್ಮ ವೈಯಕ್ತಿಕ ಏನಾದರೂ ಸಮಸ್ಯೆ ಇತ್ತು ಅಥವಾ ಸಾರ್ವಜನಿಕ ಸಮಸ್ಯೆ ಇತ್ತು ರೀ?
ಇಲ್ಲ, ವೈಯಕ್ತಿಕ ವೈಯಕ್ತಿಕ ಅಲ್ಲ. ಅದು ಏನಾಗೈತೆ ಅಂದ್ರೆ ಈಗ ಬಹಳ ದಿವಸದಿಂದ ನಾನು ಫಸ್ಟ್ ಇವತ್ತು ಬೆಳಿಗ್ಗೆ 2-3 ಜನ ಬಂದ್ರು.
ಹಾಂ ಹಾಂ
ಅವ್ರದ್ದು ಏನಾಗೈತಿ ಅಂದ್ರೆ ರೆಕಾರ್ಡ್ ಮಾಡ್ಬಿಡ್ರಿ, ನಿಮ್ಮ ಹತ್ರ ಇಟ್ಕೊರಿ, ವಿಷಯ ಹೇಳ್ತೇನೆ.
ಹಾಂ ರೀ.
ಏನಾಗೈತೆ ಅಂದ್ರೆ ಈಗ ಅವ್ರು ಒಂದು ಮೂರು ಬೆಳಿಗ್ಗೆ ಒಂದ್ 3-4 ಮಂದಿ ಅರ್ಜೆಂಟ್ ಇದೆ ಅರ್ಜೆಂಟ್ ಇದೆ ಅಂತ ಹೇಳಿ ಬಂದ್ರು.
ಹಾಂ.
ಆಯ್ತು ಅಂತೇಳಿ ನಾ ಕಾಗದ ಪತ್ರ ತಗೊಂಡು ಅಪ್ರೂವಲ್ ಮಂಜೂರು ಕೊಡಕ್ ಹೋದೆ. ನೋಡಿದ್ರೆ ಇವರು ಗ್ರಾಮ ಲೆಕ್ಕಿಗರ ವರದಿ ಪಡೆದು ಮಂಜೂರಿಸಬಹುದು ಬರ್ದಾರೆ.
ಹ್ಞೂ.
ನೀವು ಅಲ್ಲಪ್ಪ, ನೀವು ಸ್ಥಾನಿಕ ಚೌಕಶಿ ಅಧಿಕಾರಿ, ಗ್ರಾಮ ಲೆಕ್ಕಿಗರ ವರದಿ ಪಡೆದು ಅಂದ್ರೆ ನೀವ್ ಯಾಕೆ ಹೇಳ್ಬೇಕು, ನಾವ್ ಬೇಕಾದ್ರೆ ತಗೋತೇವೆ.
ಹಾಂ.
ಗ್ರಾಮ ಲೆಕ್ಕಿಗರ ವರದಿ ಪಡೆದು ಮಂಜೂರಿಸಬಹುದು ಅಂದ್ರೆ ನೀನ್ ಹತ್ರ ಯಾಕೆ ಕಳ್ಸಿದ್ ನಾವ್ ಅದನ್ನ, ನೀ ಯಾತಕ್ಕದಿ ಅಂತೇಳಿ ಸ್ವಲ್ಪ ಬಯಲ್ಸೀಮೆ ಭಾಷೆಯಲ್ಲಿ ಅದ್ ಹೇಳ್ಬಾರ್ದು, ಸ್ವಲ್ಪ ಸಿಟ್ಟಿಂದ ಬೈದವಂಗ.
ಹಾಂ. ಹಾಂ.
ನಿಮ್ಮಿಂದಾಗಿ ಜನರದ್ದು ಇಲ್ಲಿ ಅರ್ಜಿ ತಿರಸ್ಕೃತ ಆಗ್ತಾವು, ಅವ್ರು ನಮ್ಮ ಹತ್ರ ಕೇಳ್ತಾರೆ ಯಾಕೆ ತಿರಸ್ಕೃತ ಮಾಡಿದ್ರಿ ನೀವು, ಸರಿಯಾಗಿ ಸ್ವಲ್ಪ ಅಟ್ಲೀಸ್ಟ್ ಜವಾಬ್ದಾರಿಯಿಂದ ಕೇಳಿ. ಗ್ರಾಮ ಇವ್ರಿಗೆ ಗೊತ್ತಾಯ್ತು, ಗ್ರಾಮ ಲೆಕ್ಕಿಗರು ಸ್ಟ್ರೈಕ್ ಇದೆ, ಓಕೆ, ಗ್ರಾಮ ಲೆಕ್ಕಿಗರು ಸ್ಟ್ರೈಕ್ ಇದ್ರೆ ನಮ್ಮ ADC ಅವ್ರು ಏನ್ ಹೇಳಿದಾರೆ, ಗ್ರಾಮ ಸಹಾಯಕರು ಅವರು ಮುಖ್ಯವಾಗಿ ಅವರೇ ಮಾಹಿತಿ ಕೊಡೋರು, ಹೌದಾ, ವರ್ತಮಾನ ಕೊಡೋರು ಅವರು.
ಹೌದು ಹೌದು.
ಅವ್ರ ಹತ್ರ ಕೇಳ್ಕೊಂಡೆ ಮಂಜೂರಿ ಮಾಡ್ಬೋದಾ ಬಿಡ್ಬೋದಾ ಸ್ಪಷ್ಟವಾಗಿ ಬರೀರಿ. ಡೌಟ್ ಇದೆಯಪ್ಪ, 100ಕ್ಕೆ 100 ಮಂಜೂರಿ ಬರೆಯಕ್ ಬರಲ್ಲ, 100ಕ್ಕೆ ಒಂದ್ 96 ಬರಿಬೋದಾ, 10 ಬಿಡ್ರಿ ರಿಜೆಕ್ಟ್ ಆಯ್ತು ಅಂದ್ರೆ ಸಮಸ್ಯೆ ಆಗಲ್ಲ, 90 ಮಂದಿ ಯಾರು ಸಮಾಧಾನ ಆಗ್ತದ, ಮತ್ತ ಅವ್ರ ಅರ್ಜಿ ಕೂಡ ತಪ್ತೈತೆ.
ಹಾಂ.
ಇದ್ರಲ್ಲಿ ಬಂತು ಅದು ಅಷ್ಟೇ.
ಹಾಂ ಸರ್, ಹಾಂ ಸರ್.
ಅದು ಬಂತು ಆಕ್ಚುಲಿ ಬಂದಿದ್ದು ಪ್ರಾಮಿಸ್ ಅಂದ್ರೆ ಅದೇ ವಿಷಯ. ನಾನು ಅದನ್ನ ಯಾರು ಪಬ್ಲಿಕ್ ಸಲುವಾಗಿ ಇದ್ರಷ್ಟೇ ನಾನು ಸಿಟ್ಟು ಬರ್ತೈತೆ. ನಾನಾಗ ಅವ್ರ ಹತ್ರ ಯಾವ್ದೇ ರೀತಿಯಿಂದ ಯಾವ ಏನೋ ಕೇಳಲ್ಲ, ಯಾವ್ದೇ ರೀತಿಯಿಂದ ಪ್ರತಿಫಲ ಯಾವ್ದು ನಾ ಕೇಳಲ್ಲ.
ಹಾಂ.
ನಿಮ್ಗೆ ಗೊತ್ತಿದೆ ನಾನು ಯಾವ್ದೇ ರೀತಿಯಿಂದ ಇದ್ರಲ್ಲಿ ಇನ್ವಾಲ್ವ್ ಆಗಲ್ಲ, ಯಾವ್ದೇ ರೀತಿ ಹಿಂಗ ಅವ್ರ ಏಜೆನ್ಸಿ ಆಗ್ಲಿ ಮತ್ತೊಂದಾಗ್ಲಿ. ನಾನಂತೂ
ಏಜೆಂಟ್ರ ಹಾವಳಿನೂ ಭಾಳ ಐತೆ ಬಿಡ್ರಿ ಸರ.
ಆದ್ರೂ ಅವ್ರು ಇಲ್ಲಿ ನಮ್ಮ ಎದುರಿಗೆ ಬರಲ್ಲ. ನಾನ್ ಯಾಕಂದ್ರೆ ನಾ ಏಜೆಂಟ್ರಿಗೆ ಅವ್ರ ಹತ್ರ ಏನು ಹೇಳಲ್ಲ, ನಾ ಏಜೆಂಟ್ರ ಹತ್ರ ಯಾವ್ದೇ ನಾ ಈ ರೀತಿ ವ್ಯವಹಾರದ ಮನುಷ್ಯನೇ ಅಲ್ಲ, ನಿಮ್ಗೆ ಗೊತ್ತಿದೆ.
ಹೌದು ಸರ್, ಹೌದು ಹೌದು ಹೌದು.
ನಿಮ್ ನಿಮ್ ಹಾ ನೀವು ಯಾಕಂದ್ರೆ ನಂದೇನೈತಿ, ನಮ್ ತಂದೆಯವ್ರ ಕಾಲದಿಂದ ಹಂಗೆ, ನಮ್ ತಂದೆಯವರು VA ಇದ್ರು, ನಮ್ದೇನಿದ್ರು ನಾವ್ ಜನರ ಸಲುವಾಗಿ ಜನರು ಏನಾರು ಹೆಲ್ಪ್ ಆಗ್ಸಾಧ್ಯ, ನಾ ಫ್ರೀ ಇದ್ದೇನೆ ಅಂದ್ರೆ ಹೆಲ್ಪ್ ಮಾಡ್ಬಿಡ್ತೀವಿ.
ಹಾಂ. ಹ್ಞೂ.
ನಾ ಬಿಸಿ ಇದ್ರೆ ಮಾತ್ರ, ಎಲ್ಲಾರು ಫ್ರೀ ಇದ್ರೆ ನಾವ್ ಅವ್ರ ಬೆನ್ನಿಂದ ತಗೊಂಡೋಗಿ ಯಾವ ಕಾರ್ಖಾನೆ ಹತ್ರ ಐತಿ, ಏನಾಗೈತ್ರಿ, ಇವ್ರದ್ದು ಅರ್ಜಿ ತಗೊಂಡಿರೋ ಇಲ್ಲ ಏನಾಗೈತಿ, ಅದ್ ಏನೈತಿ ಸ್ವಲ್ಪ ಅನುಕೂಲ ಆಗೋಂಗ್ ಮಾಡ್ ಕಳ್ಸ್ರಿ ಅಂತ ಹೇಳ್ತೇನೆ. ನಿಮಗೂ ನೋಡಿರಿ ನೀವು.
ಹೌದು ಹೌದು ಸರ್, ಹೌದು.
ಹಂಗೆ ನಾ ಮತ್ತ ಅದ್ರ ಯಾವ್ದೇ ರೀತಿಯಿಂದ ಅವ್ರದ್ದು ಅದ್ರಾಗ ಏನೈತಿ, ಇದ್ರಾಗ ಏನಾರು ಆ ರೀತಿ ಇದ್ರಾಗ ಆ ಫೈಲಾಗ ಏನೈತಿ ಆ ಟೈಪ್ ಅವ್ರ ಜನರಿಗೆ ಅನುಕೂಲ ಆಗೋಗಿದ್ರೆ ಮಾಡ್ಕೊಟ್ರಪ್ಪ, ಇಲ್ಲ ಅಂತಂದ್ರೆ ಬೇರೆ ಆಫೀಸಿಗೆ ಬರೀರಿ, ಮೇಲಿಂದ ಅಲ್ಲಿಂದ ಡೈರೆಕ್ಷನ್ ತಗೊಂಡು ಇದ್ ಮಾಡಿ ಅಂತ ನಾ ಆ ಟೈಪ್ ಮಾಡ್ತೇನೆ.
ಹ್ಞೂ. ನನ್ಗೆ ಇನ್ನೊಂದು ಪ್ರಶ್ನೆ ಏನು ಕಾಡ್ತೈತೆ ಅಂದ್ರೆ ಸರ್, ಭ್ರಷ್ಟಾಚಾರ ಮುಕ್ತ ಅಂತೇಳಿ ನಮ್ಮ ತಹಸೀಲ್ದಾರ್ ಅವರು ಎಷ್ಟೆಲ್ಲ ಪ್ರಯತ್ನ ಮಾಡ್ತಾರೆ ಮಾಡಿದ್ರು, ಇವರೆಲ್ಲ ಭಾಳ ಇನ್ನೂ ಭಾಳಷ್ಟು ನಡೆದದ ಬಿಡ್ರಿ.
ಹಾ, ಹೌದೌದು ಹೌದೌದು. ಅವನ RML ಬಹಳ ಕಂಪ್ಲೇಂಟ್ ಇದೆ ಸಂತೋಷ್ ಅಣ್ಣ, ನಿಜವಾಗ್ಲೂ ಬಹಳ ಅಂದ್ರೆ ಅವನು ಅವ್ರ ಸಾಹೇಬ್ರದ್ ಹೆಸರು ಒಳಗಿಂದೊಳಗ್ ಹಾಳು ಮಾಡ್ತಾ ಇದ್ದಾನ ಅವ.
ಹಾಂ ಹಾಂ
ಸಾಹೇಬ್ರೆ ನಿಜವಾಗ ಹೌದು. ಯಾಕಂದ್ರೆ ಈಗ ನೋಡ್ರಿ, ನಿಮ್ದ ಒಂದು ನಿಮ್ ಸಮಾಜದ ಒಂದ್ ಜಯಂತಿ ಆಯ್ತಂದ್ರ ಅದಕ್ಕೇನ್ ಬರ್ತೈತಿ ಅದ್ರ GST ಕಳ್ದು ಏನ್ ಕೊಡ್ಬೇಕಂತ ಪೂರ್ತಿ ಕೊಟ್ಬಿಡ್ತಾರ.
ಹಾಂ.
ನೀವ ನೋಡಿರಿ.
ಹೌದು.
ಇವ್ರ ಈಗ ಇಲ್ಲಿ ಆಫೀಸ್ನಾಗ ಈಗ ಏನು ಪೂಜಾ ಮಾಡಿದ ಒಂದು ಸಾವಿರಾರು ರೂಪಾಯಿ ಖರ್ಚು ಬಂದೈತಿ ಅಂದ್ರೆ ಅದನ್ನ ಸದಾ ಲೆಸ್ ಮಾಡಲ್ಲ, ಪೂರಾ ಕೊಟ್ಬಿಡ್ತಾರ. ಆ ಟೈಪ್.
ಹಾಂ.
ಹಂಗಾಗಿ ಇವನು ಅದನ್ನೆಲ್ಲ ದುರುಪಯೋಗ ಮಾಡ್ತಾ ಇದ್ದ. ಆದ್ರೆ ಸುಮ್ಮನೆ ಅಂದ್ರೆ ನಿಮ್ಗೆ ಗೊತ್ತೈತಿ, ಅವ್ರು ಏನೋ ಸ್ವಲ್ಪ ಇಲ್ರಿ ಅದು ಹಂಗೆ ಅವ್ರು ಆ ಟೈಪ್ ಸ್ಟ್ರಿಕ್ಟ್ ಅದಾರ. ಹೌದು, ಅದು ನಮ್ಗೆ ಅಲ್ಲಿ ಮೇಲ್ ಕೊಡ್ಬೇಕಾಗೈತಿ, ಆ ಆಫೀಸ್ ಕೊಡ್ಬೇಕು, ಈ ಆಫೀಸ್ ಕೊಡ್ಬೇಕು, ಖರ್ಚು ಐತ್ರಿ, ಅಲ್ಲಿ ಖರ್ಚು ಐತ್ರಿ, ಇವ್ರ ಖರ್ಚು ಐತ್ರಿ, ಪ್ರೋಟೋಕಾಲ್ ಖರ್ಚು ಐತ್ರಿ ಅಂತಾನೆ. ಏನು ಖರ್ಚಿಲ್ಲ. ನಾನಂತೂ ನೋಡ್ರಿ ಇವತ್ತವರೆಗೆ ಅವನ ಹತ್ರ ಒಂದ್ ಸಿಂಗಲ್ ಚಾ ಕುಡ್ದಿಲ್ಲ.
ಹಾಂ.
ನಾನ್ ಬೇಕಾದ್ರೆ ನಾನೇ ಚಾ ಅವ್ನ ಡಬ್ಬಿ ಕ್ಯಾಂಟೀನ್ ಇರ್ಲಿ ಏನಿರ್ಲಿ, ನಾನೇ ಪಟ್ನ ಹೋಗಿ ಚಾ ಕುಡ್ಕೊಂಡ್ ಬಂದ್ಬಿಡ್ತೇನೆ.
ಹಾಂ.
ಅವ್ನ ಕರಿ ಅವ ಅರ ಇದ್ರು ಅವ್ನ ಕರ್ಕೊಂಡ್ ಹೋಗಲ್ಲ ನಾನು.
ಹಾಂ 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 ಹಾಂ.
ಹಿಂಗೆ ನೀವು ನೋಡಿರಲ್ಲ.
ಹೌದು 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 ಹೌದು.
ಅಡ್ಡಿಲ್ಲ, ಅದೊಂದ್ ಸ್ವಲ್ಪ ನೋಡ್ರಿ ಹಂಗಪ್ಪ ಇದ್ ಮಾಡಕ್
ಅಲ್ಲ, ಅದೇ ಹಿಂಗೆಲ್ಲ ಆಗ್ಬಾರ್ದು ಸರ್. ಇವತ್ತು ನಿಮ್ಮೇಲೆ ಹೊಡಿಲಿಕ್ಕನೇ ಬಂದಿದ್ನಂತ ಕೇಳಿದ ಕೂಡಲೇ ನಂಗೆ ಬೇಜಾರು ಅನ್ಸ್ಬಿಡ್ತ್ರಿ ಭಾಳ.
ಅಲ್ಲ ಹೌದು, ಇಲ್ಲ ಸಂತೋಷ, ನೀವು ಹೇಳಿದ್ ಬಹಳ ಬಹಳ ಕಾಳಜಿ ಪೂರ್ವಕ ಹೇಳಿದ್. ನಾನೀಗ ಒಬ್ರೇ ಸೈಡಿಗೆ ಬಂದ್ ಮಾತಾಡ್ತಾ ಇದ್ದೀನಿ.
ಅಲ್ಲ, ವಯಸ್ಸಿಗಾದ್ರೂ ಬೆಲೆ ಕೊಡ್ಬೇಕಲ್ರಿ ಸರ್ ಅವ್ರು.
ಅಲ್ಲ, ಸೈಡಿಗೆ ಬಂದ್ ಮಾತಾಡ್ತಿದ್ದೀನಿ. ಅದು ಏನಾಗೈತಿ, ನಮ್ಮ ಮನೆಯವರು ಟೀಚರ್ ಸೀನಿಯರ್, ಈಗ ಅವ್ರದ್ದು ಪ್ರಮೋಷನ್ ಡ್ಯೂ ಐತಿ, ಮಗಳದು ಮದ್ವೆ ಸ್ವಲ್ಪ ಇದಾಕಡೆ ಏ ಸುಮ್ನೆ ಸುದ್ದಿ ಆಗುದು ಯಾಕಂತ ಸ್ವಲ್ಪ ಅದೇ ಒಂದ್ ಒಂದ್ ಹಾ ಹೌದು, ಇಲ್ಲ ಇಲ್ಲ
ಹಾಂ. ಅಲ್ಲಲ್ಲ, ಸರಿ ಐತ್ರಿ, ಸರಿ ಐತಿ. ನಾನು ಹೇಳೋದೇನಂದ್ರೆ ನಿಮ್ಮ ವಯಸ್ಸಿಗಾದ್ರೂ ಬೆಲೆ ಕೊಡ್ಬೇಕಲ್ರಿ. ಈಗ ಏನೋ ಒಂದು ಹೇಳಿರ್ತೀರಿ, ನಿಮ್ಮ ಅನುಭವಕ್ಕಾದ್ರೂ ಬೆಲೆ ಕೊಡ್ಬೇಕಲ್ಲ.
ಸಂತೋಷ
ಅವ್ರದ್ದು ಎಷ್ಟು ಇರ್ಬೋದು ರೀ? ಎಷ್ಟು ವಯಸ್ಸು ಇರ್ಬೋದು ರೀ ಅವ್ರಿಗೆ?
ಒಬ್ಬ ಅದೇ ಅದೇ ಸಂತೋಷನ. ಅದಕ್ಕಾಗಿ ನಾನೀಗ
ಎಷ್ಟು ಇರ್ಬೋದು ರೀ ವಯಸ್ಸು ಅವ್ರದ್ದು ಈಗ RI ಅವ್ರದ್ದು?
ಅವ್ನು 46 47 ಇರ್ಬೋದು, 45 45.
ಹೌದಲ್ರಿ, ನಿಮ್ಮಷ್ಟು ಸರ್ವಿಸ್ ಆದರೂ ಆಗೈತೇನ್ರಿ ಅವ್ರಿಗೆ?
ಹೌದೌದು. ಏ ಇಲ್ಲಪ್ಪ, ನಾನು ಅರ್ಧನೂ ಆಗಿಲ್ಲ ಪುಣ್ಯಾತ್ಮ ಒಂದು.
ಹಾಂ, ಆದರೂ ನಿಮ್ಮಂಥವ್ರಿಗೆ ಏಕೋಚಂತ್ರ ಬೈದ್ರಂತಲ್ರಿ, ಹೌದಾ?
ಹೌದೌದು ಹೌದು, ಸ್ವಲ್ಪ ಇದ್ ಮಾಡಕ್ ಬಂದ, ಅದು ಸ್ವಲ್ಪ ಅಂದ್ರೆ ಬಹಳ ಸಮಸ್ಯೆ ಮಾಡ್ದ ಬಿಡ್ರಿ.
ಹಾಂ, ಎಲ್ಲ ಹೊಡೆದ್ರ ಮತ್ತೆ?
ಅದಕ್ಕ ನಾನು ಇಲ್ಲ ಇಲ್ಲ, ನಾನು ಅದಕ್ಕ ದೂಡಾಡಕ್ ಬಂದ, ಅಷ್ಟೊತ್ತಿಗೆ ಬೇರೆ ಯಾರೋ ತಡಸಿದ್ರು.
ಹಾಂ
ಅದನ್ನ ಒಂದ್ ಸ್ವಲ್ಪ ನಾನು ನಿಮ್ಗೆ ಡೀಟೇಲ್ ಮಾತಾಡ್ತೇನೆ. ಈಗ ನನಗೂ ಸ್ವಲ್ಪ ಟೆನ್ಷನ್ದಾಗ ಇದಾಯ್ತಾ, ನಿಮ್ಗೆ ಡೀಟೇಲ್ ಮಾತಾಡ್ತಾ ಒಂದ್ 2 ದಿವ್ಸ ಬಿಡ್ರಿ, ಆಮೇಲೆ ಅವನಿಗೆ ಎಲ್ಲಿ.
ಹಾಂ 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 ಹಾಂ.
Audio Jungle.